ಭದ್ರಾವತಿಯಲ್ಲಿ ನೆರೆದಿರ್ತಕ್ಕಂಥ ಆಸ್ತಿಕ ಬಂಧುಗಳಿಗೆ ನಾನು ವಸಂತ ಮಾಧವಾಚಾರ್ಯ ಇವತ್ತು ಅಲ್ಲಿ ಬಂದು ಉಪನ್ಯಾಸ ಮಾಡಬೇಕಾಗಿತ್ತು. ನಿನ್ನೆ ಸಾಯಂಕಾಲ ರಾತ್ರಿ ಸ್ವಲ್ಪ ಅನಾರೋಗ್ಯ ಆಲಸ್ಯ ಆದಿದ್ದರಿಂದ ಬರಲಿಕ್ಕೆ ಆಗಲಿಲ್ಲ. ಎಲ್ಲರ ಕ್ಷಮೆ ಕೋರುತ್ತೇನೆ. ಇನ್ನು ಸಂಕ್ಷಿಪ್ತವಾಗಿ ಮೊದಲನೇ ಬಾರಿ ನಡೀತಾ ಇದೆ ಅಲ್ಲಿ ಕಾರ್ಯಕ್ರಮ. ಹಾಗಾಗಿ ನಾನು ಅಲ್ಲಿ ಅವಶ್ಯ ಬಂದು ಕೆಲವು ವಿಷಯಗಳನ್ನು ಅವರಿಗೆ ತಿಳಿಸಬೇಕಾಗಿತ್ತು. ಸಾಧ್ಯವಾದಷ್ಟು ಈಗ ಒಂದು 5-10 ನಿಮಿಷದಲ್ಲಿ ಏನು ಸಾಧ್ಯವೋ ಅಷ್ಟು ತಿಳಿಸೋ ಪ್ರಯತ್ನ ಇಲ್ಲಿಂದಲೇ ಮಾಡ್ತೇನೆ. ಹಾಗಾಗಿ ಯೋಗೀಶ್ವರಂ ಯಾಜ್ಞವಲ್ಕ್ಯಂ ಸಂಪೂಜ್ಯ ಮುನೋ ಬ್ರುವನ್ ವರ್ಣಾಶ್ರಮೇತರಾಣಾನ್ನೋ ಬ್ರೂಹಿ ಧರ್ಮಾನ್ ಅಶೇಷತಃ. ವೇದಾಂತವೇದ್ಯಂ ಸಕಲಾಗಮಜ್ಞಂ ದಯಾಸುಧಾ ಸಿಂಧುಮನಂತರೂಪಂ ಶ್ರೀಯಾಜ್ಞವಲ್ಕ್ಯಂ ಪರಿಪೂರ್ಣಚಂದ್ರಂ ಶ್ರೀಮದ್ಗುರುಂ ನಿತ್ಯಂ ಅಹಂ ನಮಾಮಿ. ಯೋಗೀಶ್ವರರ ವೈಶಿಷ್ಟ್ಯತೆ ಬಗ್ಗೆ ಮಾತ್ರ ಕೆಲವು ಮಾತುಗಳನ್ನು ಹೇಳ್ತೇನೆ. ಅಲ್ಲಿ ಬಂದಾಗ ಅನೇಕ ವಿಷಯಗಳನ್ನು ಹೇಳಬೇಕಾಗಿತ್ತು. ಸಂಕ್ಷೇಪವಾಗಿ ಯೋಗೀಶ್ವರ ಅನ್ನೋ ಶಬ್ದನ ಭವಿಷ್ಯೋತ್ತರ ಪುರಾಣದಲ್ಲಿ ಕೃಷ್ಣನೇ ಯಾಜ್ಞವಲ್ಕ್ಯರಿಗೆ ಕರೆಸಿದ್ದಿದೆ. ಹಾಗಾಗಿ ಸಾಮಾನ್ಯರಲ್ಲ ಯಾಜ್ಞವಲ್ಕ್ಯರು. ಇನ್ನೊಂದು, ಯೋಗೀಶ್ವರರು ಇವರು ಬ್ರಹ್ಮಾಂಶ ಸಂಭೂತರು. ಸ್ಕಾಂದ ಪುರಾಣೋಕ್ತ ಪ್ರಕಾರ ಇವರು ಬ್ರಹ್ಮಾಂಶ ಸಂಭೂತರು. ಹಾಗಾಗಿ ಇವರಿಗೆ ಬ್ರಹ್ಮನಿಗೆ ಏನು ಸಲ್ಲಬೇಕು ಅದು ಇಲ್ಲಿ ಸಲ್ತದೆ. ಇಂಥ ಅನೇಕ ವಿಷಯಗಳು ಯಾಜ್ಞವಲ್ಕ್ಯರ ಬಗ್ಗೆ ಇವೆ. ಅದರಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ಏನು ಯೋಗೀಶ್ವರರದು ಅಂತಂದರೆ, ಕೊಡುಗೆ ಅಂತಂದರೆ, ಈ ಜಗತ್ತಿಗೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಈಶಾವಾಸ್ಯೋಪನಿಷತ್, ಬೃಹದಾರಣ್ಯಕೋಪನಿಷತ್, ಶತಪಥ ಬ್ರಾಹ್ಮಣ, ಹೀಗಾಗಿ ಶುಕ್ಲ ಯಜುರ್ವೇದ ಇಷ್ಟನ್ನು ಕೊಟ್ಟಿರ್ತಕ್ಕಂಥ ಯೋಗೀಶ್ವರ ಯಾಜ್ಞವಲ್ಕ್ಯರು ಅಸಾಮಾನ್ಯರು. ಇವರಿಗೆ ಸಾಟಿಯಾದ ಋಷಿಗಳು ಇನ್ನೊಬ್ಬರಿಲ್ಲ ಅಂತ ಹೇಳಬಹುದು. ಎಲ್ಲ ಋಷಿಗಳು ಮಂತ್ರಗಳ ದೃಷ್ಟಾರರಾಗಿದ್ದಾರೆ. ಆದರೆ ಇವರು ಒಂದು ವೇದವನ್ನೇ ತಂದಿದ್ದಾರೆ. ಅಷ್ಟೇ ಅಲ್ಲ, ಎರಡು ಉಪನಿಷತ್ತುಗಳು, ಒಂದು ಬ್ರಾಹ್ಮಣ, ಇದು ಸಾಮಾನ್ಯ ಸಂಗತಿ ಅಲ್ಲ. ಹಾಗಾಗಿ ಯಾಜ್ಞವಲ್ಕ್ಯರ ಕೊಡುಗೆ ಅಪರಂಪಾರ. ಇನ್ನು ಇವ ಮಹತ್ವ ಏನು ಇವರದು ಅಂತ ಯೋಚನೆ ಮಾಡಿದರೆ, ದಕ್ಷಿಣಾಮ್ನಾಯ ಶೃಂಗೇರಿ ಪೀಠದಲ್ಲಿ ಮೊದಲ ಸ್ಥಾನ, ಮೊದಲ ಗುರುಗಳ ಸ್ಥಾನ ಯಾಜ್ಞವಲ್ಕ್ಯರ ಶಿಷ್ಯರಿಗೆ ಕೊಟ್ಟಿದ್ದಾರೆ. ಸುರೇಶ್ವರಾಚಾರ್ಯರು ಅಥವಾ ಇನ್ನೊಂದು ಹೆಸರು ಅವರಿಗೆ ವಿಶ್ವರೂಪಾಚಾರ್ಯರು, ಅವರು ಯಾಜ್ಞವಲ್ಕ್ಯರ ಶಿಷ್ಯರು, ಶುಕ್ಲ ಯಜುರ್ವೇದಿಗಳು, ಕಣ್ವ ಶಾಖೆಯರು. ಹಾಗಾಗಿ ಅವರ ಶಂಕರರು ಏನು ಗುರುತಿಸಿದ್ದಾರೆ ಅಂದರೆ, ಯಜುರ್ವೇದ ಅಂದರೆ ಶುಕ್ಲ ಯಜುರ್ವೇದ. ಇದೇ ರೀತಿ ಇನ್ನೊಂದು ವಿಷಯ ಇದೆ. ಏನು ಅಂತಂದರೆ, ಉತ್ತರ ಭಾರತದಲ್ಲಿ ಆರ್ಯ ಸಮಾಜ ಅಂತಿದೆ. ಆರ್ಯ ಸಮಾಜದವರು ವೇದಗಳನ್ನು ಬಿಟ್ಟರೆ ಉಪನಿಷತ್ತುಗಳು ಅದು ಇದು ಏನೂ ಒಪ್ಪೋದಿಲ್ಲ ಅವರು. ಪುರಾಣಗಳು ಒಪ್ಪೋದೇ ಇಲ್ಲ ಅವರು. ಕೇವಲ ವೇದಗಳು ಮತ್ತು ಯಜ್ಞ ಒಪ್ತಕ್ಕಂಥವರು. ಅವರು ಕೃಷ್ಣ ಯಜುರ್ವೇದವನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ ಅವರು. ಅವರು ಶುಕ್ಲ ಯಜುರ್ವೇದದ ಅನುಯಾಯಿಗಳು. ಇಂಥ ಶುಕ್ಲ ಯಜುರ್ವೇದವನ್ನು ತಂದವರು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯರು. ಹಾಗಾಗಿ ಅವರ ಮಹಿಮೆ ಅಪರಂಪಾರ. ಇನ್ನು ನಮ್ಮ ಮಾಧ್ವ ಪರಂಪರೆಯಲ್ಲಿ ಮಧ್ವಾಚಾರ್ಯರು ಯಾಜ್ಞವಲ್ಕ್ಯರ ಅನುಯಾಯಿ ಕಣ್ವಶಾಖೆಯರು. ಈ ಕಣ್ವಶಾಖ ಅಂದರೆ ಏನು? ಯಜುರ್ವೇದಕ್ಕೆ 101 ಶಾಖೆಗಳು, ಕೃಷ್ಣ ಯಜುರ್ವೇದಕ್ಕೆ 86, ಶುಕ್ಲ ಯಜುರ್ವೇದಕ್ಕೆ 15. ಹಾಗಾಗಿ ಮೊದಲನೇ ಶಾಖೆ ಕಣ್ವ ಶಾಖೆ. ಹಾಗಾದರೆ ಕಣ್ವರು ವಯಸ್ಸಿನಿಂದ ಯಾಜ್ಞವಲ್ಕ್ಯರಿಗಿಂತ ದೊಡ್ಡವರು. ಆದರೂ ಕೂಡ ಇವರು ಸೂರ್ಯನಿಂದ ತಂದಿರತಕ್ಕಂಥ ಈ ವೇದವನ್ನು ಪಡೀಲಿಕ್ಕೋಸ್ಕರ ಇವರು ಶಿಷ್ಯರಾಗಿ ಬಂದರು. ಕಣ್ಣು ಋಗ್ವೇದದ ಅನೇಕ ಮಂಡಲಗಳನ್ನು ದೃಷ್ಟಾರರು ಕಣ್ವರು. ಹಾಗಾಗಿ ಅವರ ವಿಶೇಷತೆ ಬಹಳ ಇದೆ. ಇದನ್ನು ನಾವು ಇನ್ನೂ ವಿಶೇಷ ಹೇಳಬೇಕು ಅಂತಾದರೆ, ಮಹಾಭಾರತದಲ್ಲಿ ರಾಜಸೂಯ ಅಶ್ವಮೇಧಯಾಗ ಆದಾಗ ಯಾಜ್ಞವಲ್ಕ್ಯರೇ ಅಧ್ವರ್ಯಗಳಾಗಿದ್ದರು. ಇದು ಓದಿದರೆ ಗೊತ್ತಾಗುತ್ತದೆ. ಹಾಗಾಗಿ ಇವರ ಮಹತ್ವ ಸ್ಥಾನ ಅಷ್ಟೇ ಅಲ್ಲ, ವಿಶ್ವಾಮಿತ್ರರಿಗೆ ಒಂದು ಬ್ರಹ್ಮಜ್ಞಾನಿ ಸ್ಥಾನ ಕೊಡಬೇಕಾದ್ರೆ ಒಂದು ಸಭೆ ಸೇರಿದಾಗ ಅದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾಜ್ಞವಲ್ಕ್ಯರೇ. ಸೊ ಹಾಗಾಗಿ ಯಾಜ್ಞವಲ್ಕ್ಯರ ಮತ್ತು ಕಣ್ವರ ಇದು ಹೇಳಬೇಕು ಅಂತಂದರೆ ಅಸಾಧಾರಣ ಇದೆ ಮತ್ತು ಅಸಾಧ್ಯ ಕೂಡ ಇದೆ, ಬಹಳಷ್ಟು ವಿಷಯಗಳಿದೆ. ಹಾಗಾಗಿ ಅಲ್ಲಿ ಬಂದಾಗ ಹೇಳ್ಬೋದಾದದ್ದನ್ನು ಇಲ್ಲಿಂದ ಹೇಳಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಆದರೂ ಕೂಡ ಶುಕ್ಲ ಯಜುರ್ವೇದ, ಶುಕ್ಲ ಅಂದರೆ ಶುದ್ಧ, ಕೃಷ್ಣ ಅಂದರೆ ಮಿಶ್ರ, ಶುದ್ಧ ಮತ್ತು ಮಿಶ್ರ. ಏನಿದು ಶುದ್ಧ? ಶುದ್ಧ ಯಜುರ್ವೇದ ಅಂದ್ರೇನು, ಮಿಶ್ರ ಯಜುರ್ವೇದ ಅಂದ್ರೇನು? ಈ ಪ್ರಶ್ನೆ ಎಲ್ಲರಿಗೂ ಬರ್ತದೆ. ಇದಕ್ಕೆ ಶಂಕರಾಚಾರ್ಯರು ಉತ್ತರ ಕೊಟ್ಟಿದ್ದಾರೆ. ಏನು ಶುಕ್ಲ ಅಂದರೆ ಶುದ್ಧ. ಸಂಹಿತೋಪನಿಷತ್, ಈಶಾವಾಸ್ಯೋಪನಿಷತ್ತೇನಿದೆ, ಶುಕ್ಲ ಯಜುರ್ವೇದದ 40ನೇ ಅಧ್ಯಾಯ. ಇದರಲ್ಲಿ ಯಾವುದೇ ಮಿಶ್ರಣ ಇಲ್ಲ. ಇನ್ನು ಕೃಷ್ಣ ಯಜುರ್ವೇದ, ಕೃಷ್ಣ ಅಂದರೆ ಕಪ್ಪು, ಕೃಷ್ಣ ಅಂದರೆ ಮಿಶ್ರ. ಏನು ಮಿಶ್ರ ಆಗಿದೆ ಅಂತ ಯೋಚನೆ ಮಾಡಿದರೆ ಶಂಕರಾಚಾರ್ಯರು ಹೇಳ್ತಾರೆ, ಬ್ರಾಹ್ಮಣಗಳು ಸಂಹಿತೆಯಲ್ಲಿ ಮಿಶ್ರಣ ಆಗಿದೆ. ಬ್ರಾಹ್ಮಣಗಳು ಅಂದರೆ ಏನು ಅಂತಂದರೆ, ನಾವು ಏನು ಮಂತ್ರ ಹೇಳ್ತೀವಿ, ಆ ಮಂತ್ರ ಹೇಳಿದಾಗ ಏನು ಮಾಡಬೇಕು ಅಂತ ಇರ್ತಕ್ಕಂಥದ್ದು ಕೆಲವು ಸೂತ್ರಗಳಿರ್ತದೆ, ಪದ್ಧತಿಗಳಿರ್ತದೆ, ಅದನ್ನು ಹೇಳಿರ್ತಾರೆ. ಅದನ್ನು ಹೇಳಿದ್ದನ್ನು ವೇದ ಮಂತ್ರಗಳ ಸಸ್ವರ ವೇದ ಮಂತ್ರಗಳ ಜೊತೆಗೆ ಸೇರಿಸಿದರೆ ತಪ್ಪಾಗ್ತದೆ. ಅದನ್ನು ಮಿಶ್ರ ಅಂತ ಕರೆದಿದ್ದಾರೆ. ಹಾಗಾಗಿ ಮಿಶ್ರವಾದದ್ದನ್ನು ಬಳಸಬಾರದು. ಇನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ ಏನು ಅಂದರೆ, ದೇವಾನ್ ಭಾವಯುತಾನೇನ ತೇ ದೇವಾ ಭಾವಯಂತವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ. ಅಂದರೆ ದೇವತೆಗಳು ನಾವು ಪರಸ್ಪರ ನೀವು ಅನ್ಯೋನ್ಯವಾಗಿರಿ. ದೇವತೆಗಳನ್ನು ಸಂತೃಪ್ತಿಪಡಿಸಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದರೆ, ಯಜ್ಞಯಾಗಾದಿಗಳನ್ನು ಮಾಡಬೇಕು, ಅವರಿಗೆ ಹವಿಸ್ಸನ್ನು ಕೊಡಬೇಕು. ಹಾಗಾಗಿ ಆ ಹವಿಸ್ಸನ್ನು ಕೊಡಬೇಕಾದ್ರೆ ಶುಕ್ಲ ಯಜುರ್ವೇದದಿಂದಲೇ ಕೊಡಬೇಕು.
ಎಲ್ಲರೂ ಹೇಳ್ತಾರೆ. ಹಾಗಾಗಿ ಶುಕ್ಲ ಯಜುರ್ವೇದದ ಮಹತ್ವ ಅಪರಂಪಾರ ಇದೆ. ಶುಕ್ಲ ಯಜುರ್ವೇದ ಬಂದ ಮೇಲೆ ಕೃಷ್ಣ ಯಜುರ್ವೇದ ಮಿಶ್ರ ಅಂತ ಅನ್ನಿಸ್ತದೆ. ಹಾಗಾಗಿ ಇದರಷ್ಟು ಯೋಗ್ಯ ಅದು ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅತ್ಯಂತ ಸ್ಪಷ್ಟ. ಇನ್ನು ಏನು ಹೇಳಬಹುದು ಅಂತ ಯೋಚನೆ ಮಾಡಿದ್ರೆ ಯಾಜ್ಞವಲ್ಕ್ಯರ ಬಗ್ಗೆ ಅವರು ಕೊಡುಗೆ ಅಪರಂಪಾರ. ಅವರು ಯಾಜ್ಞವಲ್ಕ್ಯ ಸ್ಮೃತಿಯನ್ನು ಕೊಟ್ಟಿದ್ದಾರೆ. ಯಾಜ್ಞವಲ್ಕ್ಯ ಸ್ಮೃತಿ ಅಂದರೆ ಮನುಸ್ಮೃತಿಯ ನಂತರ ಬರ್ತಕ್ಕಂಥದ್ದು, ಮೊದಲನೇದಾಗಿ ನಿಲ್ತಕ್ಕಂಥದ್ದು ಯಾಜ್ಞವಲ್ಕ್ಯ ಸ್ಮೃತಿ. ಅದು ಸಂವಿಧಾನಕ್ಕೂ ಸಹಿತ. ಸಂವಿಧಾನ ಬರಿಬೇಕಾದರೆ ಯಾವ್ಯಾವ ಆಕರಗಳನ್ನು ಸಂಗ್ರಹಿಸಿದ್ದಾರೆ, ಯಾವ್ಯಾವ ವಿಷಯಗಳನ್ನು ಸಂಗ್ರಹಿಸಿದ್ದಾರೆ ಅಂತಂದರೆ ಯಾಜ್ಞವಲ್ಕ್ಯ ಸ್ಮೃತಿ ಮೊದಲನೇದಾಗಿ ನಿಲ್ಲುತ್ತೆ. ವಿಶೇಷವಾಗಿ ದಂಡಾಧಿಕಾರವನ್ನು ಯಾಜ್ಞವಲ್ಕ್ಯ ಸ್ಮೃತಿಯಿಂದ ಆರಿಸಿದ್ದಾರೆ ಅಂತ ತಿಳಿದು ಬರ್ತದೆ. ಹಾಗಾಗಿ ಅನೇಕ ಮುಖಗಳಲ್ಲಿ ಯಾಜ್ಞವಲ್ಕ್ಯರ ಕೊಡುಗೆ ಇದೆ. ಮತ್ತು ಒಬ್ಬ ಬ್ರಾಹ್ಮಣನ ಒಂದು ದಿವಸ ಕಳಿಬೇಕಾದ್ರೆ ಯಾಜ್ಞವಲ್ಕ್ಯರ ಸ್ಮರಣೆ ಇಲ್ಲದೆ ಸಾಧ್ಯನೇ ಇಲ್ಲ, ಅಪೂರ್ಣ ಅದು. ಯಾಕಂದರೆ ಬ್ರಹ್ಮಯಜ್ಞದಲ್ಲಿ ಯೋಗೀಶ್ವರಂ ಯಾಜ್ಞವಲ್ಕ್ಯಂ ಸಂಪೂಜ್ಯ ಮುನಯೋ ಬ್ರುವನ್ ವರ್ಣಾಶ್ರಮೇತರಾಣಾನೋ ಬ್ರೂಹಿ ಧರ್ಮಾನ್ ಅಶೇಷತಃ. ಈ ಸ್ಮೃತಿಗಾಗಿ ಯಾಜ್ಞವಲ್ಕ್ಯರನ್ನು ಸ್ಮರಿಸ್ತಕ್ಕಂಥ ಒಂದು ಪದ್ಧತಿ ಬ್ರಹ್ಮಯಜ್ಞದಲ್ಲಿ ಇದೆ. ಇದು ಯಾರಲ್ಲಿದೆ? ಎಲ್ಲರಲ್ಲೂ ಇದೆ. ಹಾಗಾಗಿ ಸ್ಮಾರ್ತ, ಭಾಗವತ, ಋಗ್ವೇದ, ಯಜುರ್ವೇದ, ಯಾವ ಎಲ್ಲ ವೇದಗಳನ್ನು ಮೂರು ಎಲ್ಲೂ ಕೆಲವು ಕಡೆ ಪೂರ್ತಿ ಶ್ಲೋಕ ಇದೆ, ಇನ್ನು ಕೆಲವು ಕಡೆ ಯೋಗೀಶ್ವರಂ ಯಾಜ್ಞವಲ್ಕ್ಯಂ. ನಾನು ನೋಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಯೋಗೀಶ್ವರಂ ಯಾಜ್ಞವಲ್ಕ್ಯಂ ಅಂತ ಅಷ್ಟೇ ಬರೆದಿರ್ತಾರೆ. ಬೇರೆ ಕೆಲವು ಇದರಲ್ಲಿ ವೇದಗಳಲ್ಲಿ ಪೂರ್ತಿ ಶ್ಲೋಕವನ್ನು ಬರೆದಿರ್ತಾರೆ. ಯಾರ ಸ್ಮರಣೆ ಇಲ್ಲದೆ ಒಂದು ದಿವಸವೂ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಒಂದು ಬಾರಿ ಭಾಗವತನ ಹೇಳಿಸಿದ್ವಿ. ಉತ್ತರಾದಿ ಮಠದ ಪಂಡಿತರೊಬ್ಬರು ಬಂದಿದ್ದರು. ಅವರು ಹೇಳೋ ಕಾಲಕ್ಕೆ ಎರಡೂ ಕೈ ಎತ್ತಿ ಮೇಲೆ ಹೇಳಿದರು ಅವರು, ಯಾರು ಯಾಜ್ಞವಲ್ಕ್ಯರನ್ನು ನಿತ್ಯ ಸ್ಮರಿಸೋದಿಲ್ಲ ಅವ್ರದ್ದು ದಿನ ಅಪೂರ್ಣವಾಗಿರುತ್ತೆ ಅಂತ ಅವರ ಘಂಟಾಘೋಷವಾಗಿ ಕೈ ಎತ್ತಿ ಹೇಳಿದರು ಪಾಪ. ಹೀಗಾಗಿ ಯಾಜ್ಞವಲ್ಕ್ಯರ ವಿಶೇಷ ಅದು ಇನ್ನೂ ಸಾಕಷ್ಟು ಇದೆ, ಹೇಳಲಿಕ್ಕೆ ಸಮಯ ಇಲ್ಲ. ಹಾಗಾಗಿ ಇಲ್ಲಿಂದಲೇ ಇಷ್ಟು ಮಾತ್ರ ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾರೆ.
Recording person.